ಒಣಗೆನೆ ಸೊಪ್ಪು ಸಾಂಬಾರು ಬಸ್ಸಾರು ಮಾಡುವ ವಿಧಾನ. ಸ್ವಲ್ಪ ಹುಣಸೆಹಣ್ಣು ಮತ್ತು ಒಣಕೊಬ್ಬರಿ, ಕಾಳುಮೆಣಸು, ಜೀರಿಗೆ, ಈರುಳ್ಳಿ, ಒಣಮೆಣಸಿನಕಾಯಿ, ಬೆಳ್ಳುಳ್ಳಿ, ಕರಿಬೇವು. ಇದು ಒಣಮೆಣಸಿನ್ಕಾಯಿ ಕಟ್ ಮಾಡಿರೋದು. ಇದು ಹಸಿ ಕೊಬ್ಬರಿ, ಈರುಳ್ಳಿ, ಇದು ಮೂರು ಒಗ್ಗರಣೆಗೆ ಪಲ್ಯಕ್ಕೆ. ಸ್ವಲ್ಪ ಎಣ್ಣೆ ಒಗ್ಗರಣೆ, ಒಂದು ಕಾಲು ಭಾಗದಷ್ಟು ಕಾಳು ಕಾಳು ಮೆಣಸು, ಒಣಮೆಣಸಿನ್ಕಾಯಿ ನಾನು ಒಂದು ಎಂಟು ಹಾಕ್ಕೊತಾ ಇದ್ದೀನಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಇದಕ್ಕೆ ಒಂದು ಸ್ಪೂನ್ ಜೀರಿಗೆ, ಸ್ವಲ್ಪ ಕರಿಬೇವು, ಸ್ವಲ್ಪ ಈರುಳ್ಳಿ, ಸ್ವಲ್ಪ ಬೆಳ್ಳುಳ್ಳಿ. ಇದೇನು ರೋಸ್ಟ್ ಮಾಡೋ ಅವಶ್ಯಕತೆ ಇರಲ್ಲ. ಸ್ವಲ್ಪ ಒಣಕೊಬ್ಬರಿ, ಸ್ವಲ್ಪ ಅರಿಶಿನ, ಅರಿಶಿನ ಪುಡಿ. ಇದು ರುಬ್ಕೊಳ್ಳೋಕ್ಕೆ. ಒಣಗೆನೆ ಸೊಪ್ಪು ಮತ್ತು ಮೊಳಕೆ ಕಟ್ಟಿರೋ ಹುರುಳಿಕಾಳು, ಸ್ವಲ್ಪ ನೀರು. ಇದು ಹುಣಸೆಹಣ್ಣು. ಹುಣಸೆಹಣ್ಣು ಇವಾಗ ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ಇವಾಗ ಪಲ್ಯಕ್ಕೆ ಸ್ವಲ್ಪ ಎಣ್ಣೆ, ಸಾಸಿವೆ, ಕರಿಬೇವು, ಈರುಳ್ಳಿ, ಒಣಮೆಣಸಿನಕಾಯಿ, ಇದು ಮೊಳಕೆ ಕಟ್ಟಿರೋ ಹುರುಳಿಕಾಳು ಮೂರು ವಿಸಿಲು, ಒಣಗೆನೆ ಸೊಪ್ಪು ಒಂದು ವಿಸಿಲು. ಇವಾಗ ಇದರಲ್ಲಿ ಎಲ್ಲ ಸೇರಿಸ್ತಾ ಇದ್ದೀನಿ ಪಲ್ಯಕ್ಕೆ. ಹಸಿ ಕೊಬ್ಬರಿ, ಇವಾಗ ಸಾಂಬಾರಿಗೆ ಒಗ್ಗರಣೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಎಣ್ಣೆ, ಸಾಸಿವೆ, ಕರಿಬೇವು. ಇವಾಗ ರುಬ್ಬಿರೋ ಸಾಂಬಾರು, ಹುರುಳಿಕಾಳು ಬೇಯಿಸ್ಕೊಂಡಿರೋ ನೀರು, ಈ ನೀರನ್ನೇ ಇದರಲ್ಲಿ ಸಾಂಬಾರಿಗೆ ಸೇರಿಸ್ಕೊತಾ ಇದ್ದೀನಿ. ನೀರನ್ನೇ ಹಾಕ್ಕೊಳ್ಳಿ. ನೋಡಿ, ಎಲ್ಲ ರೆಡಿಯಾಗಿದೆ. ಇವಾಗ ಮುದ್ದೆ ಜೊತೆ ತಿನ್ನಲು.